ನೋಡಿ, ನಮ್ಮ KPCC ಅಧ್ಯಕ್ಷರು, ಈಗ ಉಪಮುಖ್ಯಮಂತ್ರಿಗಳು ಅದನ್ನು ಪ್ರಣಾಳಿಕೆಯಲ್ಲಿ ಸೇರಿಸಿದರು. ಅಂದು ಚಳುವಳಿ ನಡೀತಾ ಇದ್ದಾಗ ಆ ಸಭೆಗಳಲ್ಲಿ ಹೋಗಿ ಅವರು ಭರವಸೆಗಳನ್ನು ಕೊಟ್ಟರು. ಆ ಒಂದು ಪ್ರಣಾಳಿಕೆಯಲ್ಲಿ ಸೇರಿಸಿದ ಮೇಲೆ ಅಧಿಕಾರಕ್ಕೆ ಬಂದ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅಧಿಕಾರಿಗಳ ಸಮಿತಿ ಮಾಡಿದ್ದಾರೆ. ಯಾವ ರಾಜ್ಯದಲ್ಲಿ ಓಲ್ಡ್ ಪೆನ್ಷನ್ ಸ್ಕೀಮನ್ನು ಮರುಸ್ಥಾಪನೆ ಮಾಡಿದ್ದಾರೆ, ಅಲ್ಲಿರ್ತಕ್ಕಂಥ ಕಾನೂನು ತೊಡಕುಗಳು, ಅಲ್ಲಿರ್ತಕ್ಕಂಥ ಕೇಂದ್ರ ರಾಜ್ಯ ಸರ್ಕಾರಗಳ ನಡುವಿನ ಕಾನೂನು ತೊಡಕುಗಳು, ಆರ್ಥಿಕ ಸಮಸ್ಯೆಗಳನ್ನು ಅಧ್ಯಯನ ಮಾಡಿ ನಮಗೆ ರಿಪೋರ್ಟ್ ಕೊಡಿ ಅಂತೇಳಿ. ಆ ಅಧ್ಯಯನದ ರಿಪೋರ್ಟ್ ಬಂದ ಕೂಡಲೇ ಖಂಡಿತವಾಗಿ ಕೂಡ ಈ ಸರ್ಕಾರ, ಯಾಕೆ ಅಂತ ಹೇಳಿದ್ರೆ ಇದುವರೆಗೂ ಯಾವುದೇ ಸರ್ಕಾರ ಅದರ ಬಗ್ಗೆ ಒಂದು ಹೆಜ್ಜೆ ಇಟ್ಟಿರಲಿಲ್ಲ. ಕೊಟ್ಟಂತ ಭರವಸೆಯಂತೆ ಸಮಿತಿ ಮಾಡಿದ್ದಾರೆ. ಸಮಿತಿ ರಿಪೋರ್ಟ್ ಬಂದ ಕೂಡಲೇ ಅದರ ಬಗ್ಗೆ ಪರಿಶೀಲನೆ ಮಾಡ್ತದೆ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಹಿಂದೆ ಸದನದಲ್ಲಿ ಸ್ಪಷ್ಟವಾಗಿ ಹೇಳಿಕೆ ಮಾಡಿದ್ದಾರೆ.